ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂದರೆ, ರೇಷನ್ ಕಾರ್ಡ್ನ ಹೊಂದಿದ್ರೆ ನೀವು ಪ್ರತಿ ತಿಂಗಳು 6000 ಹಣನ ನೀವು ಪಡಿತಾ ಹೋಗ್ತೀರಾ. ಇದು ಯಾವ ಯೋಜನೆ ಅನ್ನೋದನ್ನ ನಾವು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ ತಿಳಿಯುತ್ತೆ. ಸೊ ಅದಕ್ಕೆ ವೀಡಿಯೋನ ಕೊನೆಯ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ರೇಷನ್ ಕಾರ್ಡ್ ಹೊಂದಿದ್ರೆ ಸಾಕು, ನೀವು 6000 ಹಣನ ಪಡಿತಾ ಹೋಗ್ತೀರಾ. ಇದು ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೋಸ್ಕರನೇ ಈ ಯೋಜನೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದು ಯಾವ ಯೋಜನೆ, ಯಾವಾಗ ಅರ್ಜಿ ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಈ ವಿಡಿಯೋನ ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಇವತ್ತು ಏನಂದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಅಲ್ದನೆ ನೀವು 2000 ಹಣ ಪಡೀತಾ ಹೋಗ್ತೀರಲ್ವ, ಅದು ಅಲ್ದನೆ ರೇಷನ್ ಕಾರ್ಡ್ ಇದ್ದರೆ 6000 ಹಣನ ಮುಂದೆ ಮುಂದೆ ನೀವು 6000 ಹಣನ ಪಡೀತಾ ಹೋಗ್ತೀರಾ. ನೀವು ಇದಕ್ಕೆಲ್ಲ ಅರ್ಜಿ ಸಲ್ಲಿಸಬೇಕು ಅಂದರೆ ಕಂಪಲ್ಸರಿ ನೀವು ರೇಷನ್ ಕಾರ್ಡನ್ನ ಹೊಂದಿರಬೇಕು. ನೀವು ರೇಷನ್ ಕಾರ್ಡ್ APL ಆಗಲಿ BPL ಆಗಲಿ ನೀವು ರೇಷನ್ ಕಾರ್ಡನ್ನ ಹೊಂದಿರಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡು, ಪಾಸ್ಪೋರ್ಟ್ ಸೈಜು ನಿಮ್ಮದು ಫೋಟೋ, ಮತ್ತು ಪಾಸ್ ಪುಸ್ತಕ. ಅಂತಂದರೆ ನೀವು ಯಾವ ಬ್ಯಾಂಕಲ್ಲಿ ನೀವು ಖಾತೆ ತೆರೆದಿರ್ತೀರ, ಆ ಖಾತೆ ತೆರೆದಿರೋದು ಪಾಸ್ ಪುಸ್ತಕ. ಮತ್ತು ಅದಕ್ಕೆ ನೀವು NPCI mapping ಮತ್ತು eKYC compulsory ಆಗಿರಬೇಕು. ಬ್ಯಾಂಕಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದ್ದರೆ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಇದನ್ನು ತಿಳ್ಕೊಳ್ಳಿ ನೀವು ಮೊದಲನೇದಾಗಿ. ಇಷ್ಟನ್ನು ಜೆರಾಕ್ಸ್ ಮಾಡಿಸ್ಕೊಂಡು ನೀವು ಹತ್ತಿರ ಸೇವಾ ಕೇಂದ್ರಗಳಲ್ಲಿ, ಅಂದರೆ ಮೈಸೂರು ಒನ್ ಗ್ರಾಮವನ್ನು ನಿಮಗೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಹೋಗಿ ನೀವು ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇದು ಪುರುಷರಿಗೆ ಅಲ್ಲ ಸ್ನೇಹಿತರೆ, ಇದು ಮಹಿಳೆಯರಿಗೆ. ಇದು 6000 ಹಣ ಹೇಗೆ ಬರುತ್ತಾ ಹೋಗುತ್ತೆ ಅಂದರೆ ಸ್ನೇಹಿತರೆ, 4 ಡಿವೈಡ್ ಆಗಿ ಬರುತ್ತೆ. ಅಂತಂದರೆ 4 ತಿಂಗಳಲ್ಲಿ ನಿಮಗೆ 6000 ಹಣನ ಬಿಡುಗಡೆ ಮಾಡ್ತಾರೆ. ಅಂದರೆ ನಿಮಗೆ ಒಟ್ಟಿಗೆ ನಿಮಗೆ 6000 ಹಣನ ಎಲ್ಲೂ ಬಿಡುಗಡೆ ಮಾಡಲ್ಲ. ಯಾಕಂದರೆ ಒಂದನೇ ತಿಂಗಳಲ್ಲಿ 1000, ಎರಡನೇ ತಿಂಗಳಲ್ಲಿ 2000, ಮೂರನೇ ತಿಂಗಳಲ್ಲಿ 3000, ಈ ಥರ. ಆಮೇಲೆ ನಾಲ್ಕನೇ ತಿಂಗಳಲ್ಲಿ 1000 ಹಣನ ಬಿಡುಗಡೆ ಮಾಡ್ತಾರೆ. ಈ ಥರ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟು ನಿಮಗೆ ಅಂತಂದರೆ ತಿಂಗಳು ತಿಂಗಳು ಹಣ ಬಿಡುಗಡೆ ಮಾಡಬೇಕು, ಇಲ್ಲ ಇದೇ ಥರನೇ ಬಿಡುಗಡೆ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಇದು ಹೊಸ್ದಾಗಿ ಬಂದಿರೋ ಯೋಜನೆ ಅಂತಲೇ ಮಹಿಳೆಯರಿಗೆ ಅಂತಲೇ ಕೇಂದ್ರ ಸರ್ಕಾರದಿಂದ ಯೋಜನೆ ಮಾಡಿದ್ದಾರೆ ಸ್ನೇಹಿತರೆ. ನೀವು ತಪ್ಪದೇ ಯಾರೆಲ್ಲ ಹೋಗಿ ಅರ್ಜಿ ಸಲ್ಲಿಸಬೇಕು ಹೋಗಿ ಅರ್ಜಿ ಸಲ್ಲಿಸಿ. ಮಾತ್ರ ಒಂದನೇ ಯೋಜನೆಗೆ ನಾವು ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡು ಏನೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿರ್ತೀರ ಅದನ್ನು ಕೊಟ್ಟು ನೀವು ಕಂಪಲ್ಸರಿ NPCI mapping ಮತ್ತು eKYC ಬ್ಯಾಂಕ್ಗೆ ಆಗಿರಬೇಕು. ಇಲ್ಲ ಅಂದರೆ ನಿಮಗೆ ಹಣ ಬರೋದ್ರಲ್ಲಿ ಪ್ರಾಬ್ಲಮ್ ಆಗುತ್ತೆ. ಗೃಹಲಕ್ಷ್ಮಿ ಹಣ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅದೇ ರೀತಿ ಈ ಹಣನೂ ಬರೋದು ನಿಮಗೆ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ.
ಮತ್ತು ಗೃಹಲಕ್ಷ್ಮಿಗೆ ನೀವು ಇನ್ನೂ ಅರ್ಜಿ ಸಲ್ಲಿಸಿಲ್ಲ ಅಂತಂದರೆ ಅದಕ್ಕೂ ಕೂಡ ನೀವು ಅರ್ಜಿ ಸಲ್ಲಿಸ್ಬೋದು. ನಾವು ಗೃಹಲಕ್ಷ್ಮಿಗೆ ಆಲ್ರೆಡಿ ಅರ್ಜಿ ಸಲ್ಲಿಸಿದ್ದೀವಿ, ಇದಕ್ಕೆ ಅರ್ಜಿ ಸಲ್ಲಿಸಬಾರ್ದಾ ಅಂತ ಕೇಳ್ಬೋದು ನೀವು. ಹಾಗೇನಿಲ್ಲ, ಅದು ಬೇರೆ ಯೋಜನೆ, ಇದು ಬೇರೆ ಯೋಜನೆ. ನೀವು ಏನು ಬ್ಯಾಂಕ್ದು ಅಕೌಂಟ್ ಕೊಟ್ಟಿರ್ತೀರ ನಿಮಗೆ ಹಣ ಬರೋಕ್ಕೆ, ಅದೇ ಅಕೌಂಟ್ನ ಕೊಡಿ, ನಿಮಗೆ ಹಣ ಬರುತ್ತಾ ಹೋಗುತ್ತೆ. ಮತ್ತು ಕಂಪಲ್ಸರಿ ಹೇಳ್ತಾ ಇದ್ದೀನಿ, eKYC NPCI mapping bank ಅಕೌಂಟ್ಗೆ ನೀವು ಕಂಪಲ್ಸರಿ ಇದನ್ನು ಮಾಡಿರಬೇಕು ಸ್ನೇಹಿತರೆ. ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಹೋಗಿ ಅರ್ಜಿ ಸಲ್ಲಿಸಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.